ಪ್ರಜಾಪ್ರಭುತ್ವದ ದೇಗುಲ, ಸಾರ್ವಭೌಮತೆಯ ಪ್ರತೀಕ ಅಂತೆಲ್ಲ ಕರೆಸಿಕೊಳ್ಳುವ ಸಂಸತ್ ಕಂಡು ಕೇಳರಿಯದ ಭದ್ರತಾ ಲೋಪಕ್ಕೆ ಸಾಕ್ಷಿಯಾಗಿದೆ. ಕಲರ್ ಗ್ಯಾಸ್ ಹಿಡಿದು ಕಲಾಪದಲ್ಲಿ ಇಬ್ಬರು ಕೋಲಾಹಲ ಸೃಷ್ಟಿಸಿದ್ರು. ಇದೇ ವಿಚಾರವಾಗಿ ಲೋಕಸಭೆ ಮತ್ತು ರಾಜ್ಯಸಭೆ ರಣಾಂಗಣವಾಗಿದೆ. ಆಡಳಿತ ಮತ್ತು ವಿಪಕ್ಷಗಳ ಸದಸ್ಯರ ಸಿಟ್ಟಿಗೆ ಸಂಸತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಲೋಕಸಭೆಯಲ್ಲಿ ನಡೆದ ಭದ್ರತಾ ಲೋಪಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಉತ್ತರಿಸಬೇಕು ಅಂತ ವಿಪಕ್ಷ ಸದಸ್ಯರು ಪಟ್ಟು ಹಿಡಿದಿದ್ದಾರೆ. ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದ್ದಾರೆ. ಪರಿಣಾಮ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ದಾಖಲೆ ಮಟ್ಟದಲ್ಲಿ ಸಂಸದರನ್ನ ಅಮಾನತು ಮಾಡಲಾಗಿದೆ. ಚಳಿಗಾಲದ ಅಧಿವೇಶನ ಮುಗಿಯುವವರೆಗೂ ಸದನಕ್ಕೆ ಕಾಲಿಡದಂತೆ ಸಸ್ಪೆಂಡ್ ಮಾಡಲಾಗಿದೆ. ಸ್ಪೀಕರ್ ಅವರ ಈ ವರ್ತನೆಗೆ ವಿಪಕ್ಷ ಸದಸ್ಯರು ಕೆರಳಿ ಕೆಂಡವಾಗಿದ್ದಾರೆ. ಅಷ್ಟಕ್ಕೂ ವಿಪಕ್ಷ ನಾಯಕರ ಬೇಡಿಕೆ ಏನು? ಎಷ್ಟು ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿದೆ? ಹಿಂದೆಯೂ ಈ ರೀತಿ ಘಟನೆ ನಡೆದಿತ್ತಾ? ಸಸ್ಪೆಂಡ್ ಆದ ಸಂಸದರು ಏನ್ ಮಾಡ್ತಾರೆ? ಈ ಬಗೆಗಿನ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ಸ್ಪೆಷಲ್ ಸ್ಟೋರಿಯಲ್ಲಿ ತಿಳಿಸಿಕೊಡ್ತೇವೆ. ನೀವು suddi yaana ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಡಿಸೆಂಬರ್ ನಾಲ್ಕರಿಂದ ಚಳಿಗಾಲದ ಅಧಿವೇಶನ ಆರಂಭವಾಗಿದ್ದು ಡಿಸೆಂಬರ್ ಇಪ್ಪತ್ತೆರಡರವರೆಗೆ ನಡೆಯಲಿದೆ. ಆದರೆ ಡಿಸೆಂಬರ್ ಹದಿಮೂರರಂದು ಲೋಕಸಭೆಯಲ್ಲಿ ನಡೆದ ಅದೊಂದು ಘಟನೆ ರಾಷ್ಟ್ರ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಕಲರ್ ಸ್ಮೋಕರ್ಸ್ ಹಿಡಿದು ಕಲಾಪಕ್ಕೆ ನುಗ್ಗಿದ್ದಂತಹ ಇಬ್ಬರು ಘೋಷಣೆಗಳನ್ನು ಕೂಗುತ್ತಾ ಸಂಸದರ ಕುರ್ಚಿಗಳ ಮೇಲೆ ಓಡಾಡಿದ್ರು. ಇದೇ ಘಟನೆ ರಾಷ್ಟ್ರ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹಲ್ಚಲ್ ಎಬ್ಬಿಸಿತ್ತು. ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯದಿಂದಲೇ ಇಂಥದ್ದೊಂದು ಘಟನೆ ನಡೆದಿದೆ ಅಂತ ವಿಪಕ್ಷ ಸದಸ್ಯರು ಕಿಡಿಕಾರಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ಬಗ್ಗೆ ಉತ್ತರ ನೀಡುವಂತೆ ಪಟ್ಟು ಹಿಡಿದಿದ್ರು. ಕಲಾಪದ ವೇಳೆ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದ್ರು. ಪರಿಣಾಮ ಮೇಲ್ಮನೆ ಮತ್ತು ಕೆಳಮನೆಯ ಸ್ಪೀಕರ್ಗಳು ಅಶಿಸ್ತಿನ ವರ್ತನೆ ಆರೋಪದಲ್ಲಿ ಸಾಲು ಸಾಲು ಸದಸ್ಯರನ್ನ ಅಮಾನತು ಮಾಡಿದ್ದಾರೆ. ಸೋಮವಾರ ಒಂದೇ ದಿನ ಎಪ್ಪತ್ತೆಂಟು ಸಂಸದರು ಸಸ್ಪೆಂಡ್ ಆಗಿದ್ರು. ಮಂಗಳವಾರ ಮತ್ತೆ ನಲವತ್ತೊಂಬತ್ತು ಸದಸ್ಯರನ್ನ ಅಮಾನತು ಮಾಡಲಾಗಿತ್ತು. ಡಿಸೆಂಬರ್ ಹದಿಮೂರರಂದು ಲೋಕಸಭೆಯ ಕಲಾಪದ ವೇಳೆ ಇಬ್ಬರು ಗ್ಯಾಸ್ ಸ್ಮೋಕರ್ಸ್ ಹಿಡಿದು ಅಟ್ಯಾಕ್ ಮಾಡಿದ್ರು. ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವಿಪಕ್ಷಗಳ ಸದಸ್ಯರು ಭದ್ರತಾ ಉಲ್ಲಂಘನೆ ಬಗ್ಗೆ ಗೃಹ ಸಚಿವರ ಹೇಳಿಕೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ವಾಗ್ವಾದ ತಾರಕಕ್ಕೇರಿದ್ದು ಅಶಿಸ್ತಿನ ವರ್ತನೆ ಆಧಾರದ ಮೇಲೆ ಹದಿಮೂರು ಸದಸ್ಯರನ್ನ ಅಮಾನತು ಮಾಡಿ ಉಭಯ ಸದನಗಳ ಸ್ಪೀಕರ್ಗಳು ಆದೇಶ ಹೊರಡಿಸಿದ್ರು. ಬಳಿಕ ಡಿಸೆಂಬರ್ ಹದಿನೆಂಟರಂದು ಮತ್ತು ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಇದೇ ವಿಚಾರವಾಗಿ ಕೋಲಾಹಲ ಉಂಟಾಗಿತ್ತು. ಪ್ರತಿಪಕ್ಷಗಳ ಸಂಸದರ ಪ್ರತಿಭಟನೆಯಿಂದ ಉಭಯ ಸದನಗಳಲ್ಲಿ ಗದ್ದಲ ಉಂಟಾಗಿತ್ತು. ಈ ವೇಳೆ ದಾಖಲೆ ಮಟ್ಟದಲ್ಲಿ ಒಂದೇ ದಿನ ಎಪ್ಪತ್ತೊಂಬತ್ತು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಇನ್ನು ಡಿಸೆಂಬರ್ ಹತ್ತೊಂಬತ್ತರಂದು ಮತ್ತೆ ವಿಪಕ್ಷ ನಾಯಕರು ಅಮಿತ್ ಶಾ ಹೇಳಿಕೆಗೆ ಪಟ್ಟು ಹಿಡಿದಿದ್ದು ಲೋಕಸಭೆಯ ನಲವತ್ತೊಂಬತ್ತು ಸಂಸದರನ್ನ ಇಡೀ ಅಧಿವೇಶನದಿಂದ ಸ್ಪೀಕರ್ ಓಂ ಬಿರ್ಲಾ ಅಮಾನತು ಮಾಡಿದ್ರು. ಹೀಗೆ ಸಸ್ಪೆಂಡ್ ಆಗಿರುವ ಬಹುತೇಕ ಸಂಸದರು ಮೋದಿ ವಿರುದ್ಧ ಒಂದುಗೂಡಿರುವ ಇಂಡಿಯಾ ಮೈತ್ರಿಕೂಟದ ಸದಸ್ಯರೇ ಆಗಿದ್ದಾರೆ. ಐನೂರ ನಲವತ್ಮೂರು ಸದಸ್ಯ ಬಲದ ಲೋಕಸಭೆಯಲ್ಲಿ ಮೈತ್ರಿಕೂಟದ ಪಕ್ಷಗಳು ನೂರ ನಲವತ್ತೆರಡು ಸಂಸದರನ್ನ ಹೊಂದಿವೆ. ಈ ಪೈಕಿ ಮಂಗಳವಾರದ ಅಂತ್ಯದ ವೇಳೆಗೆ ತೊಂಬತ್ತೈದು ಸದಸ್ಯರನ್ನ ಅಮಾನತು ಮಾಡಲಾಗಿತ್ತು. ಇನ್ನು ಇನ್ನೂರೈವತ್ತು ಸದಸ್ಯ ಬಲದ ರಾಜ್ಯಸಭೆಯಲ್ಲಿ ವಿಪಕ್ಷಗಳ ನೂರ ಒಂದು ಸಂಸದರಿದ್ದಾರೆ. ಈ ಪೈಕಿ ನಲವತ್ತಾರು ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿದೆ. ಲೋಕಸಭೆಯಲ್ಲಿ ಬುಧವಾರ ಕೂಡ ಭದ್ರತಾ ಉಲ್ಲಂಘನೆ ವಿಚಾರವಾಗಿಯೇ ಸಂಸದರ ಅಮಾನತು ಸರಣಿ ಮುಂದುವರೆದಿತ್ತು. ಲೋಕಸಭೆಯಲ್ಲಿ ಘೋಷಣಾ ಫಲಕಗಳನ್ನು ಪ್ರದರ್ಶಿಸಿ ಕಲಾಪಕ್ಕೆ ಅಡ್ಡಿಪಡಿಸಿದ ಆರೋಪದಲ್ಲಿ ಪ್ರತಿಪಕ್ಷದ ಇಬ್ಬರು ಸಂಸದರನ್ನ ಚಳಿಗಾಲದ ವಿಶೇಷ ಅಧಿವೇಶನದವರೆಗೆ ಅಮಾನತಿನಲ್ಲಿಡಲಾಗಿದೆ. ಕೇರಳದ ಸಂಸದ ಥಾಮಸ್ ಚಳಿಕಂಡನ್ ಹಾಗೂ ಸಿಪಿಐಎಂ ಸಂಸದ ಎಎಂ ಆರಿಫ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಅವರು ಅಮಾನತು ಪ್ರಸ್ತಾವನೆ ಮಂಡಿಸಿದ್ದು, ಸದನ ಅದನ್ನ ಅಂಗೀಕರಿಸಿದ ಬಳಿಕ ಅಮಾನತು ಮಾಡಲಾಗಿದೆ. ಇದರೊಂದಿಗೆ ಲೋಕಸಭೆಯಿಂದ ಅಮಾನತುಗೊಂಡ ಸಂಸದರ ಸಂಖ್ಯೆ ತೊಂಬತ್ತೇಳಕ್ಕೆ ಏರಿಕೆಯಾಗಿದೆ. ಒಂದೇ ವಾರದಲ್ಲಿ ಉಭಯ ಸದನಗಳಿಂದ ನೂರ ನಲವತ್ಮೂರು ಸಂಸದರನ್ನ ಅಮಾನತು ಮಾಡಿದಂತಾಗಿದೆ. ಮುಂದಿನ ವರ್ಷ ಲೋಕಸಭೆ ಚುನಾವಣೆಗೆ ಮುನ್ನ ನಡೆಯುತ್ತಿರುವ ಕೊನೆಯ ಪೂರ್ಣ ಅಧಿವೇಶನದಲ್ಲಿ ನಡೆದ ಈ ಬೆಳವಣಿಗೆ ಭಾರಿ ಅಚ್ಚರಿಗೆ ಕಾರಣವಾಗಿದೆ. ಇತಿಹಾಸದಲ್ಲೇ ಕಂಡು ಕೇಳರಿಯದ ಪ್ರಮಾಣದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭಾ ಸಂಸದರನ್ನ ಅಮಾನತು ಮಾಡಲಾಗಿದೆ. ವಿಪಕ್ಷ ಸದಸ್ಯರ ಪೈಕಿ ಅರ್ಧಕ್ಕಿಂತಲೂ ಹೆಚ್ಚು ಸದಸ್ಯರನ್ನ ಸಸ್ಪೆಂಡ್ನಲ್ಲಿ ಇಡಲಾಗಿದೆ. ಇದರೊಂದಿಗೆ ಸಂಸದರ ಅಮಾನತು ದಾಖಲೆಗಳೆಲ್ಲ ಮುರಿದು ಬಿದ್ದಿವೆ. ಅಮಾನತು ವಿಪಕ್ಷಗಳ ಗದ್ದಲ ಕೋಲಾಹಲದ ನಡುವೆಯೇ ದೂರಸಂಪರ್ಕ ಮಸೂದೆಯಂತ ಪ್ರಮುಖ ಮಸೂದೆಗಳನ್ನು ಕೇಂದ್ರ ಸರ್ಕಾರ ಮಂಡಿಸಿದೆ. ಕೇಂದ್ರಾಡಳಿತ ಪ್ರದೇಶ ಪುದುಚೇರಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶೇಕಡಾ ಮೂವತ್ಮೂರರಷ್ಟು ಮಹಿಳಾ ಮೀಸಲಾತಿ ನೀಡುವ ಮಸೂದೆಗಳಿಗೆ ಹೆಚ್ಚಿನ ಚರ್ಚೆ ಇಲ್ಲದೆ ಅಂಗೀಕಾರ ಪಡೆದಿದೆ. ವಿಪಕ್ಷಗಳ ಅರ್ಧಕ್ಕಿಂತಲೂ ಹೆಚ್ಚು ಸದಸ್ಯರು ಅಮಾನತಾಗಿರೋದು ಇತಿಹಾಸದಲ್ಲಿ ಇದೇ ಮೊದಲು. ಈ ಹಿಂದೆ ಪಿಆರ್ಎಸ್ ಶಾಸಕಾಂಗ ಸಂಶೋಧನೆಯ ವರದಿ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅರವತ್ಮೂರು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಈ ಮೂಲಕ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದೇ ದಿನದಲ್ಲಿ ಅಮಾನತುಗೊಂಡಂತಹ ಸಂಸದರ ದಾಖಲೆ ಮುರಿದಿದೆ.
வேண்டும் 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 நீதி வேண்டும் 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 நீதி வேண்டும் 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 நீதி வேண்டும் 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 நீதி வேண்டும் பாதுகாப்பு வேண்டும் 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 நீதி வேண்டும் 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 நீதி வேண்டும் வேண்டும் நீதி வேண்டும் நீதி வேண்டும் நீதி வேண்டும்.
ಅಷ್ಟಕ್ಕೂ ಈ ಹಿಂದೆ ಯಾವ ಕಾರಣಕ್ಕಾಗಿ ಸಂಸದರನ್ನ ಅಮಾನತು ಮಾಡಲಾಗಿತ್ತು ಅನ್ನೋದನ್ನ ಕೂಡ ಇಲ್ಲಿ ನೋಡೋಣ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಧಾನಿಯಾಗಿದ್ದ ರಾಜೀವ್ ಗಾಂಧಿ ಅವರ ಅಧಿಕಾರಾವಧಿಯಲ್ಲಿ ಒಂದೇ ದಿನದಲ್ಲಿ ಅರವತ್ಮೂರು ಸಂಸದರನ್ನ ಅಮಾನತುಗೊಳಿಸಲಾಗಿತ್ತು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಹತ್ಯೆಯ ತನಿಖೆಗೆ ರಚಿಸಲಾದ ನ್ಯಾಯಮೂರ್ತಿ ಠಕ್ಕರ್ ಆಯೋಗದ ವರದಿಯನ್ನು ಸಂಸತ್ತಿನಲ್ಲಿ ಮಂಡಿಸಲಾಗಿತ್ತು. ಬೋಫೋರ್ಸ್ ಹಗರಣ ವಿಚಾರದಲ್ಲಿ ಪ್ರತಿಪಕ್ಷಗಳು ರಾಜೀವ್ ಸರ್ಕಾರದ ವಿರುದ್ಧ ಕೋಲಾಹಲ ಸೃಷ್ಟಿಸಿದ್ವು. ಒಂದೇ ದಿನ ಅರವತ್ಮೂರು ಸಂಸದರನ್ನ ಅಮಾನತುಗೊಳಿಸಲಾಗಿತ್ತು. ಇದು ಇಷ್ಟೊಂದು ಸಂಸದರನ್ನ ಅಮಾನತುಗೊಳಿಸಿದ ಈವರೆಗಿನ ಸಾರ್ವಕಾಲಿಕ ದಾಖಲೆಯಾಗಿತ್ತು. ಆದರೆ ಡಿಸೆಂಬರ್ ಹದಿನೆಂಟರಂದು ಒಂದೇ ದಿನ ಎಪ್ಪತ್ತೊಂಬತ್ತು ಸಂಸದರನ್ನ ಅಮಾನತುಗೊಳಿಸುವ ಮೂಲಕ ಈ ದಾಖಲೆಯನ್ನ ಮುರಿದಿದೆ.
ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತೈದು ಸಂಸದರನ್ನು ಅಮಾನತುಗೊಳಿಸಲಾಗಿತ್ತು. ಕಲಾಪಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಅಂದಿನ ಸ್ಪೀಕರ್ ಆಗಿದ್ದಂತಹ ಸುಮಿತ್ರಾ ಮಹಾಜನ್ ಅವರು ಟಿಡಿಪಿ ಮತ್ತು ಎಐಎಡಿಎಂಕೆಯ ನಲವತ್ತೈದು ಸಂಸದರನ್ನು ಅಮಾನತು ಮಾಡಿದ್ರು. ಹಾಗೂ ಎರಡು ಸಾವಿರದ ಹದಿನೈದರಲ್ಲಿ ಕಲಾಪ ನಡೆಯುವ ವೇಳೆ ಪ್ರತಿಭಟನೆ ನಡೆಸಿದ್ದಕ್ಕೆ ಹಾಗೂ ಭಿತ್ತಿಪತ್ರ ತೋರಿಸಿ ಕಲಾಪಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಸಂಸದರನ್ನ ಲೋಕಸಭೆಯಲ್ಲಿ ಅಮಾನತು ಮಾಡಲಾಗಿತ್ತು. ಅಷ್ಟಕ್ಕೂ ಇಲ್ಲಿ ವಿಪಕ್ಷಗಳ ವಾದ ಇರೋದು ಇಷ್ಟೇ. ಸಂಸತ್ತಿನ ಭದ್ರತಾ ಲೋಪ ವಿಷಯದ ಬಗ್ಗೆ ಸದನದಲ್ಲಿ ಪ್ರಧಾನಿ ಮೋದಿ ಸಮ್ಮುಖದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಂದ ಹೇಳಿಕೆ ನೀಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಅಲ್ಲದೆ ಸದನದಲ್ಲಿ ಈ ಬಗ್ಗೆ ಚರ್ಚೆ ನಡೆಸಿ ಆರೋಪಿಗಳಿಗೆ ಪಾಸ್ ಸೌಲಭ್ಯ ಕಲ್ಪಿಸಿದ ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸ್ತಾ ಇದ್ದಾರೆ. ಆದರೆ ಪ್ರತಿಪಕ್ಷಗಳು ಸಂಸತ್ತಿನ ಕಲಾಪಕ್ಕೆ ಅಡ್ಡಿಪಡಿಸುವ ಮೂಲಕ ಸಮಯ ವ್ಯರ್ಥ ಮಾಡ್ತಾ ಇವೆ ಎಂಬುದು ಆಡಳಿತ ಪಕ್ಷದ ವಾದ. ಇದೇ ಕಾರಣಕ್ಕೆ ಧ್ವನಿ ಎತ್ತಿದವರನ್ನೆಲ್ಲ ಅಮಾನತು ಮಾಡಲಾಗ್ತಾ ಇದೆ. ಆದರೆ ವಿಪಕ್ಷ ಸದಸ್ಯರ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಆಕ್ರೋಶ ಹೊರಹಾಕಿದ್ದಾರೆ. ಲೋಕಸಭೆಯಲ್ಲಿ ಭದ್ರತಾ ಲೋಪ ಆಗಿರೋದು ತುಂಬಾ ಗಂಭೀರವಾದ ವಿಷಯ. ವಿಪಕ್ಷಗಳ ಸದಸ್ಯರ ನಡವಳಿಕೆ ನೋಡಿದ್ರೆ ಭದ್ರತಾ ಲೋಪ ಎಸಗಿದವರನ್ನ ಬೆಂಬಲಿಸುವಂತಿದೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
That this House, having taken a serious note of the misconduct of Shri Pramod Tiwari, Shri Jairam Ramesh, Doctor Ami Yagnik, Shri Narayan Narayan Bhai J. Rathwa, Shri Syed Nasir Hussain, Shrimati Phulo Devi Netam, Shri Shakti Singh Gohil, Shri K C Venugopal, Shrimati Rajni Ashok Rao Patil, Shrimati Ranjit Ranjan, Shri Imran.
ದುರ್ನಡತೆಯ ಗಂಭೀರ ಆರೋಪದ ಮೇಲೆ ಸಂಸತ್ತಿನ ಚಳಿಗಾಲದ ಅಧಿವೇಶನದಿಂದ ವಿಪಕ್ಷಗಳ ಸಂಸದರನ್ನ ಲೋಕಸಭೆಯಿಂದ ಅಮಾನತು ಮಾಡಲಾಗಿದೆ. ಈ ಸಂಸದರು ಚಳಿಗಾಲದ ಅಧಿವೇಶನದ ಉಳಿದ ಅವಧಿಗೆ ಹಾಜರಾಗುವಂತಿಲ್ಲ ಹಾಗೂ ಅಮಾನತುಗೊಂಡ ಸದಸ್ಯರು ಸಮಿತಿಗಳ ಚೇಂಬರ್ಗೆ ಪ್ರವೇಶಿಸೋಕೆ ಅಥವಾ ಸಭೆಗಳಿಗೆ ಹಾಜರಾಗೋಕೆ ಸಾಧ್ಯವಿಲ್ಲ ಹಾಗೂ ಕಲಾಪದಲ್ಲಿ ಚರ್ಚೆಗೆ ಸೂಚನೆ ನೀಡಲು ಅರ್ಹರಾಗೋದಿಲ್ಲ. ತಾವು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆಯುವ ಹಕ್ಕನ್ನ ಕೂಡ ಕಳೆದುಕೊಳ್ತಾರೆ. ಒಟ್ಟಾರೆ ಆರು ಜನರ ತಂಡ ಲೋಕಸಭೆಯ ಮೇಲೆ ನಡೆಸಿದ ದಾಳಿ ಬಿರುಗಾಳಿ ಎಬ್ಬಿಸಿದೆ. ವಿಪಕ್ಷ ನಾಯಕರು ಭದ್ರತಾ ಲೋಪವನ್ನೇ ಅಸ್ತ್ರ ಮಾಡಿಕೊಂಡು ಆಡಳಿತ ಪಕ್ಷದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಶಿಸ್ತಿನ ಆರೋಪ ನೀಡಿ ಸಂಸದರನ್ನ ಸ್ಪೀಕರ್ ಅಮಾನತು ಮಾಡ್ತಾ ಇದ್ದಾರೆ. ಆದ್ರೆ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ ಆಡಳಿತ ಮತ್ತು ವಿಪಕ್ಷಗಳ ಗದ್ದಲದ ನಡುವೆ ಕಲಾಪ ಹಾಳಾಗ್ತಾ ಇರೋದಂತೂ ನಿಜಕ್ಕೂ ದುರಂತ. ನಮಸ್ಕಾರ.
வேண்டும் வேண்டும் நீதி வேண்டும். பாதுகாப்பு வேண்டும் வேண்டும் வேண்டும். நீதி வேண்டும்.